ಕೃಪಾಸಮುದ್ರಂ ಸುಮುಖಂ ತ್ರಿನೇತ್ರಂ ಜಟಾಧರಂ ಪಾರ್ವತಿ ವಾಮಭಾಗಂ ಸದಾಶಿವಂ ವೃದ್ಧಮನಂತರೂಪಂ ಚಿದಂಬರೇಶಂ ಹೃದಿ ಭಾವಯಾಮಿ. ಸಮಸ್ತ ಸದ್ಭಕ್ತರಿಗೆ ಚಿದಂಬರ ಮಹಾಸ್ವಾಮಿಯವರ ಸ್ಮರಣಪೂರ್ವಕ ಆಶೀರ್ವಾದಗಳು. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಚಿದಂಬರ ಮೂಲ ಸನ್ನಿಧಾನದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತವಾಗಿ ಈ ರೀತಿಯಾದಂತಹ ಕಾರ್ಯಕ್ರಮಗಳು ಜರುಗಲಿವೆ. ಶ್ರಾವಣ ಮಾಸದ ಪ್ರಯುಕ್ತವಾಗಿ ಮಾಸ ಪರ್ಯಂತ ಲಕ್ಷ ಬಿಲ್ವಾರ್ಚನೆ, ಸಾಯಂಕಾಲದಲ್ಲಿ 4:30ರಿಂದ 6 ಗಂಟೆವರೆಗೆ ಚಿದಂಬರ ಪುರಾಣ ಪ್ರವಚನ ಹಾಗೂ ನಿಜಾತ್ಮಬೋಧ ಆಧ್ಯಾತ್ಮ ಪ್ರವಚನ ಮತ್ತು 7ರಿಂದ 8:30 ಗಂಟೆವರೆಗೆ ಚಿದಂಬರ ಸಾಂಪ್ರದಾಯಿಕ ಭಜನೆ ಮತ್ತು ವಿಶೇಷವಾಗಿ ಶ್ರಾವಣ ಮಾಸದ 4 ಸೋಮವಾರಗಳಲ್ಲಿ ಬೆಳಗ್ಗೆ 10ರಿಂದ 11 ಗಂಟೆವರೆಗೆ ಸತ್ಯ ಚಿದಂಬರ ವ್ರತ ಹಾಗೂ ಸಾಯಂಕಾಲ 5:30ರಿಂದ 6:30 ಗಂಟೆವರೆಗೆ ಚಿದಂಬರ ಮಹಾಸ್ವಾಮಿಯವರ ವೈಭವಪೂರ್ಣವಾದಂತಹ ತಾಳವೀಣ ಮೃದಂಗ ಸಹಿತವಾದಂತಹ ರಜತ ಪಲ್ಲಕ್ಕಿ ಉತ್ಸವ ಜರುಗಲಿವೆ. ಈ ಸಮಸ್ತ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಸಮಸ್ತ ಸದ್ಭಕ್ತರು ಪಾಲ್ಗೊಂಡು ಮಹಾಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಇಚ್ಛಿಸುತ್ತಾ ಸಮಸ್ತ ಸದ್ಭಕ್ತರಿಗೆ ಶ್ರಾವಣ ಮಾಸದ ಪ್ರಯುಕ್ತವಾಗಿ ಶುಭ ಸ್ವಾಗತವನ್ನು ಕೋರುತ್ತಿದ್ದೇವೆ. ಜೈ ಚಿದಂಬರ.